ನಮಸ್ಕಾರ ಸ್ನೇಹಿತರೆ, ಭಾರತ ಜಾಗತಿಕ SuperPower ಆಗಬೇಕು ಅನ್ನೋದು ಭಾರತೀಯರಾದ ನಮ್ಮೆಲ್ಲರ ಕನಸು. ಇದೇ ವಿಚಾರವಾಗಿ ಒಂದು ಮಹತ್ವದ ಬೆಳವಣಿಗೆಯಾಗಿದೆ. ಅಮೆರಿಕದ ಪ್ರಮುಖ ಡಿಫೆನ್ಸ್ ಸಂಸ್ಥೆ 2025ರ Top8 ಪವರ್ಫುಲ್ ರಾಷ್ಟ್ರಗಳ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಅದರಲ್ಲಿ ಭಾರತವನ್ನ Britain, France ಗಿಂತ ಶಕ್ತಿಶಾಲಿ ರಾಷ್ಟ್ರ ಅಂತ ಕರೆಯಲಾಗಿದೆ. ಒಂದು ಕಾಲದಲ್ಲಿ ಇಡೀ ಭೂಮಿಯನ್ನು ಆಳ್ತಾ ಇದ್ದ UKಗಿಂತ ಭಾರತ ಪವರ್ಫುಲ್ ಅಂತ ಹೇಳಿದೆ. ಹಾಗಿದ್ರೆ ಭಾರತದ ಈ ಸಾಧನೆಗೆ ಕಾರಣ ಏನು? ಅಮೆರಿಕದ ಸಂಸ್ಥೆ ಭಾರತ ಬಲಿಷ್ಠ ಅಂತ ಹೇಳಿರೋದು ಯಾಕೆ? ಜಗತ್ತೀಗ ನಿಧಾನಕ್ಕೆ Asia ದ ಕೈಗೆ ಬರ್ತಾ ಇದೆಯಾ? ಜಾಗತಿಕ ಪವರ್ ಸೆಂಟರ್ Asia ಆಗ್ತಾ ಇದೆಯಾ? ವಿಶ್ವದ 8 ಮಹಾಶಕ್ತಿ Britain ಹಿಂದಿಕ್ಕಿದ ಭಾರತ. ಇದು ವರ್ಷದ ಕೊನೆಯ ಘಟ್ಟ. ಈ ಹಂತದಲ್ಲಿ ಜಾಗತಿಕ ಸಂಸ್ಥೆಗಳು ಗ್ಲೋಬಲ್ ರ್ಯಾಂಕಿಂಗ್ ಪಟ್ಟಿಗಳನ್ನು ಬಿಡುಗಡೆ ಮಾಡ್ತಾ ಹೋಗ್ತವೆ. ಆರ್ಥಿಕತೆ, military, diplomatic control, national security ಹೀಗೆ ಹಲವು ವಿಚಾರಗಳಿಗೆ ಸಂಬಂಧಪಟ್ಟಂತೆ ವಿಶ್ವದ ಬಲಾಢ್ಯ ಶಕ್ತಿಗಳು ಯಾರು ಅಂತ ರ್ಯಾಂಕಿಂಗ್ ಕೊಡ್ತಾ ಇರ್ತಾರೆ. ಈಗ ಅದೇ ರೀತಿ 1945 ಅನ್ನೋ defence think tank the 8 great powers of 2025 ಅಂದರೆ 2025ರ 8 ಮಹಾಶಕ್ತಿಗಳು ಅನ್ನೋ ಪಟ್ಟಿಯನ್ನ ರಿಲೀಸ್ ಮಾಡಿದೆ. ಸ್ನೇಹಿತರೆ, 1945 ಮೂಲತಃ ಅಮೆರಿಕದ ಒಂದು defence think tank. Doctor Robert Farley ಅನ್ನೋರು ಅಮೆರಿಕದ ಖ್ಯಾತ ರಕ್ಷಣಾ ತಜ್ಞರು ಇದನ್ನ ಮುನ್ನಡೆಸ್ತಾ ಇದ್ದಾರೆ. ಸ್ಟಾವ್ರೋಸ್ ಆಟ್ಲಾಮಾ ಜೋಗ್ಲೋ, ಕ್ರಿಸ್ ಓಸ್ಬಾನ್ ರಂತಹ ವಿಶ್ವ ದರ್ಜೆಯ ಡಿಫೆನ್ಸ್ ಎಕ್ಸ್ಪರ್ಟ್ಗಳು ಇದರಲ್ಲಿ ವರ್ಕ್ ಮಾಡ್ತಿದ್ದಾರೆ. ಸೊ ಈ ಥಿಂಕ್ ಟ್ಯಾಂಕ್ ಈಗ ಭಾರತವನ್ನ Britain ಗಿಂತ ಬಲಿಷ್ಠ ರಾಷ್ಟ್ರ ಅಂತ ಕರೆದಿದೆ. 200 ವರ್ಷ ತನ್ನ ಮೇಲೆ ದಬ್ಬಾಳಿಕೆ ನಡೆಸಿದ ದೇಶಕ್ಕಿಂತ ಈಗ ಭಾರತ ಪವರ್ಫುಲ್ ಆಗಿದೆ ಅಂತ ಹೇಳಿದೆ. ಹಾಗಂತ ಇಲ್ಲಿನ ಜನರೆಲ್ಲ ಅಲ್ಲಿನ ಜನರಿಗಿಂತ ಶ್ರೀಮಂತರಾಗ್ಬಿಟ್ಟಿದ್ದಾರೆ ಅಂತಲ್ಲ. ಓವರ್ ಆಲ್ ಆಗಿ ಒಂದು ರಾಷ್ಟ್ರದ ಆರ್ಥಿಕ ಬಲ, ಮಿಲಿಟರಿ ಶಕ್ತಿ, ರಾಜಕೀಯ ಸ್ಥಿರತೆ, ಬೇರೆ ದೇಶಗಳಲ್ಲಿ ಆ ದೇಶದ ಸೋಷಿಯಲ್ ಹಾಗೂ ಪೊಲಿಟಿಕಲ್ ಇನ್ಫ್ಲೂಯೆನ್ಸ್, ಕ್ರಿಯಾಶೀಲತೆ, ಹೀಗೆ 10 ಹಲವು ಆಯಾಮಗಳನ್ನ ಪಟ್ಟಿ ಮಾಡಿ ಅವುಗಳಿಗೆ ವೇಟೇಜ್ ಕೊಟ್ಟು ಇದನ್ನು ರೂಪಿಸಲಾಗುತ್ತೆ. ಮೊದಲನೇ ಸ್ಥಾನದಲ್ಲಿ America, ಎರಡನೇ ಸ್ಥಾನದಲ್ಲಿ China, ನಂತರ Russia, ಜಪಾನ್, ಐದನೇ ಸ್ಥಾನದಲ್ಲಿ ಭಾರತ ಇದೆ. ಅದಾದ್ಮೇಲೆ France, Britain ಮತ್ತು ದಕ್ಷಿಣ ಕೊರಿಯಾ ವಿಶ್ವದ 8 ಮಹಾಶಕ್ತಿಗಳು ಅಂತ ಗುರುತಿಸಿಕೊಂಡಿವೆ ಈ ಪಟ್ಟಿ ಪ್ರಕಾರ. ಆರ್ಥಿಕ ಬಲ, ಜನಸಂಖ್ಯೆಯ ಶಕ್ತಿ, ಭಾರತದ ಪಟ್ಟಕ್ಕೆ ಸೂಪರ್ ಶಕ್ತಿ. ಭಾರತವನ್ನ ಜಾಗತಿಕ ಅಧಿಕಾರದಾಟಕ್ಕೆ ನ್ಯೂ ಕಮರ್ ಅಂತ ಕರೆಯಲಾಗಿದೆ. ಉತ್ತಮ ಡೆಮೋಗ್ರಫಿಕ್ ಬಲ, ಅತ್ಯಂತ ವೇಗವಾಗಿ ಬೆಳೀತಾ ಇರೋ ಆರ್ಥಿಕತೆ, ವಿಶ್ವದ ಬೇರೆ ಬೇರೆ ಭಾಗಗಳಲ್ಲಿ ಪ್ರಭಾವ ಹೊಂದಿರೋದು, ವ್ಯಾಪಕವಾಗಿ ಗ್ಲೋಬಲ್ ಪವರ್ಗಳೊಂದಿಗೆ ಉತ್ತಮ ಮಿಲಿಟರಿ ಸಂಬಂಧ ಹೊಂದಿರೋದು ಭಾರತ ಗ್ಲೋಬಲ್ ಪವರ್ ಲಿಸ್ಟ್ಗೆ ಎಂಟ್ರಿ ಆಗೋದಕ್ಕೆ ಕಾರಣ ಅಂತ ಹೇಳಿದೆ. ಅಂದರೆ ಸದ್ಯ ಭಾರತದ ದೊಡ್ಡ ಮಟ್ಟದ ಜನಸಂಖ್ಯೆ ದುಡಿಯೋ ವರ್ಗದ ಕ್ಯಾಟಗರಿಯಲ್ಲಿ ಬರುತ್ತೆ. ಸುಮಾರು 65% ಜನ ವರ್ಕಿಂಗ್ ಏಜ್ನಲ್ಲಿದ್ದಾರೆ. ಭಾರತದ ದುಡಿಯುವ ವರ್ಗದ ಸರಾಸರಿ ವಯಸ್ಸು 25. America, China, Britain, ಜಪಾನ್ ಸೇರಿದಂತೆ ಯಾವುದೇ ಜಾಗತಿಕ ಶಕ್ತಿಗಳಿಗೆ ಈ ಅಡ್ವಾಂಟೇಜ್ ಇಲ್ಲ. ಆದರೆ ಭಾರತ ಈ ಅಡ್ವಾಂಟೇಜ್ನಿಂದ ಆರ್ಥಿಕ ಪ್ರಗತಿಯನ್ನು ಕಾಣ್ಬೋದು. ಯಾಕಂದರೆ ಹೆಚ್ಚು ಜನ ಕೆಲಸ ಮಾಡೋರಿದ್ದಾಗ ಉತ್ಪಾದನೆ ಹೆಚ್ಚಾಗುತ್ತೆ, ಹೂಡಿಕೆಗಳು ಜಾಸ್ತಿ ಬರ್ತವೆ, ಎಕಾನಮಿ ಬೆಳೆಯುತ್ತೆ. ಜೊತೆಗೆ ಆಲ್ರೆಡಿ ಭಾರತ ವಿಶ್ವದಲ್ಲೇ ಅತ್ಯಂತ ವೇಗವಾಗಿ ಬೆಳೀತಿರುವ ಆರ್ಥಿಕತೆ ಅಂತ ಕರೆಸ್ಕೊಂಡಿದೆ. ಈಗ ಕಳೆದ ಕ್ವಾರ್ಟರ್ನಲ್ಲಿ ಸ್ವಲ್ಪ ಕುಸಿದಿದೆ, 5.4%ಗೆ ಇಳಿದಿದೆ. ಬಟ್ ಹೀಗಿದ್ರೂ ಕೂಡ ಬೇರೆ ರಾಷ್ಟ್ರಗಳಿಗೆ ಹೋಲಿಸಿದ್ರೆ ಭಾರತವೇ ಫಾಸ್ಟ್ ಆಗಿ ಓಡ್ತಿರೋ ಕುದುರೆ. ಸೊ ಈ ಮೊಮೆಂಟಮ್ ಅಥವಾ ಓಪನ್ ಪೊಲಿಟಿಕಲ್ ಸಿಸ್ಟಮ್ ಹೊಂದಿರೋದು, ಅಂದರೆ Russia, America, Britain ಸೇರಿದಂತೆ ಎಲ್ಲ ಬಲಿಷ್ಠ ರಾಷ್ಟ್ರಗಳೊಂದಿಗೆ ಉತ್ತಮ ಸಂಬಂಧ ಹೊಂದಿರೋದು, China ಜೊತೆಗೆ ತಕರಾರಿತ್ತು, ಅದು ಕೂಡ ಸೆಟಲ್ ಆಗ್ತಿದೆ ಅನ್ನೋ ಹೋಪ್ ಇದೆ. ಸೊ ಈ ರೀತಿ ಎಲ್ಲರೊಂದಿಗೂ ಚೆನ್ನಾಗಿರೋಕೆ ಭಾರತ ಬಯಸೋದು, ಅದರಲ್ಲೂ ಜಗತ್ತಿನ ಪ್ರಭಾವಿ ಶಕ್ತಿಗಳೊಂದಿಗೆ ಭಾರತ ಮಿಲಿಟರಿ ಸಂಬಂಧವನ್ನು ಹೊಂದಿರೋದು ಭಾರತಕ್ಕೆ ನೆರವಾಗಿದೆ ಅಂತ ಹೇಳಿದೆ. ಈ ಸಂಬಂಧಗಳಿಂದ ಭಾರತದಲ್ಲಿ ಇನೋವೇಷನ್ ಆಗದೇ ಇದ್ರೂ ಈ ಮುಂದುವರಿದ ರಾಷ್ಟ್ರಗಳಿಂದ ಅತ್ಯಾಧುನಿಕ ಟೆಕ್ನಾಲಜಿ ಸಿಗ್ತಾ ಇದೆ. ಈಗ ನೋಡಿ, China ಮತ್ತು Russia ವಿರುದ್ಧ ಕೌಂಟರ್ ಬ್ಯಾಲೆನ್ಸ್ ಆಗಿ ಅಮೆರಿಕಾಗೆ ಭಾರತ ಬೇಕೇ ಬೇಕು. ಸೊ ಭಾರತಕ್ಕೆ ಸಪೋರ್ಟ್ ಮಾಡ್ತು America, ಟೆಕ್ನಾಲಜಿ ಎಲ್ಲ ಕೊಡ್ತು. ಸೊ ಈ ರೀತಿ ಸ್ಟ್ರಾಟಜಿಕ್ ಅಡ್ವಾಂಟೇಜ್ನಿಂದ ಮಾಡರ್ನ್ ಟೆಕ್ನಾಲಜಿಗಳನ್ನು ಪಡಿತಾ ಇರ್ಬೋದು. Russia ಕೂಡ ದಶಕಗಳ ಕಾಲ ಇವರು ಅಮೆರಿಕದ ವಿರುದ್ಧ ನಮ್ಮ ಪರವಾಗಿರ್ತಾರೆ ಅಂತ ಹೇಳಿ ನಮಗೆ ಎಲ್ಲ ಟೆಕ್ನಾಲಜಿ ಮತ್ತು ಮಿಲಿಟರಿ ಶಸ್ತ್ರಾಸ್ತ್ರಗಳನ್ನು ಕೊಡ್ತಾನೆ ಬಂದಿದೆ. ಇದೆಲ್ಲವೂ ಕೂಡ ಭಾರತಕ್ಕೆ ಪ್ಲಸ್ ಆಗಿದೆ. ಇನ್ನು ಆಫ್ರಿಕಾ ಸೇರಿದಂತೆ ಗ್ಲೋಬಲ್ ಸೌತ್ ಅಂತ ಹೇಳಿ ವಿಶ್ವದ ಹಲವು ಭಾಗಗಳಲ್ಲಿ ತನ್ನ ಪ್ರಭಾವವನ್ನು ಭಾರತ ಬೆಳೆಸ್ತಾ ಇದೆ. ಇದೆಲ್ಲವೂ ಕೂಡ ಈ ಪಟ್ಟಿಯಲ್ಲಿ ಭಾರತಕ್ಕೆ ಇಷ್ಟು ಮುನ್ನಡೆಯ ಸ್ಥಾನ ಬರೋಕೆ ಕಾರಣ ಆಗಿದೆ, Britain France ಗಿಂತಲೂ ಮೇಲಕ್ಕೆ ಬರೋಕೆ ಕಾರಣ ಆಗಿದೆ ಅಂತ 19Fortyfive ತನ್ನ ಈ ರ್ಯಾಂಕಿಂಗ್ನಲ್ಲಿ ಹೇಳಿದೆ. ಆದರೆ Russia ಮೇಲೆ ಇನ್ನೂ ಕೂಡ ಭಾರತ ದೊಡ್ಡ ಪ್ರಮಾಣದಲ್ಲಿ ಡಿಪೆಂಡ್ ಆಗಿದೆ ಡಿಫೆನ್ಸ್ನಲ್ಲಿ, ಅದು ವೀಕ್ನೆಸ್ ಅಂತ ಹೇಳಿದೆ. ಜೊತೆಗೆ ಭಾರತದ ಆರ್ಥಿಕತೆ ಒಂದಷ್ಟು ಭಾಗ ಇನ್ನೂ ಅಸ್ಥಿರವಾಗಿರೋದು, ಅಂದರೆ ಇನ್ಫಾರ್ಮಲ್ ಸೆಕ್ಟರ್ ಹೆಚ್ಚಿರೋದು ಭಾರತದ ಓಟಕ್ಕೆ ಪೆಟ್ಟು ಕೊಡಬಹುದು ಅಂತ ಹೇಳಿದೆ. ಹಾಗೆ ಗ್ಲೋಬಲ್ ವಿಚಾರಗಳ ಮೇಲೆ ಫೋಕಸ್ ಮಾಡುವಾಗ ಪಾಕಿಸ್ತಾನ ಭಾರತವನ್ನು ಡಿಸ್ಟ್ರಾಕ್ಟ್ ಮಾಡ್ತಾ ಇದೆ ಅಂತ ಕೂಡ ಈ ರಿಪೋರ್ಟ್ ಹೇಳಿದೆ. ಈ ರೀತಿ ಈ ಥಿಂಕ್ ಟ್ಯಾಂಕ್ ಕೇವಲ ಪಟ್ಟಿ ಪ್ರಕಟ ಮಾಡೋದಷ್ಟೇ ಅಲ್ಲ, ಈ ಲಿಸ್ಟ್ನಲ್ಲಿ ಆ ಪರ್ಟಿಕ್ಯುಲರ್ ದೇಶ ಸ್ಥಾನ ಪಡೆಯೋಕೆ ಏನು ಕಾರಣ, ಆ ದೇಶದ ಸ್ಟ್ರೆಂತ್ ಏನು, ವೀಕ್ನೆಸ್ ಏನು ಅನ್ನೋ ವಿಶ್ಲೇಷಣೆ ಕೂಡ ಕೊಟ್ಟಿದೆ. ಹಾಗಿದ್ರೆ ಜಾಗತಿಕ ಪವರ್ ಗೇಮ್ನಲ್ಲಿ ಏನೆಲ್ಲ ಬದಲಾವಣೆಗಳಾಗಿವೆ ಅಂತ ನೋಡೋದಾದ್ರೆ, ಪಶ್ಚಿಮ ಬಲ ಅಸ್ತ, Asia ಶಕ್ತಿ ಉದಯ. ನೀವು ಗಮನಿಸಿರ್ಬೋದು, ಇಂಟ್ರೆಸ್ಟಿಂಗ್ ಅಂದರೆ ಈ ಪಟ್ಟಿಯಲ್ಲಿ ಏಷ್ಯಾದ 4 ರಾಷ್ಟ್ರಗಳು ಸ್ಥಾನ ಪಡೆದಿವೆ. Bharat, China, Japan, South Korea. ವಿಶ್ವದ Geopolitics ಮೇಲೆ ಪ್ರಭಾವ ಬೀರ್ತಿರೋ ಪ್ರಮುಖ ರಾಷ್ಟ್ರಗಳಲ್ಲಿ ಟಾಪ್ನಲ್ಲಿ ಬಂದಿವೆ. ಅದರರ್ಥ global power centre Euro Atlantic ಭಾಗದಿಂದ ಇಂಡೋ ಪ್ಯಾಸಿಫಿಕ್ ಕಡೆಗೆ ಶಿಫ್ಟ್ ಆಗಿದೆ ಅಂತ. ಬರೋಬ್ಬರಿ 500 ವರ್ಷಗಳ ಕಾಲ Britain, France, America ಸೇರಿದ ಹಾಗೆ West ಜಾಗತಿಕ ಪವರ್ ಸೆಂಟರ್ ಆಗಿದ್ರು. ರಾಜಕೀಯ, ಸಮಾಜ, ಜನಜೀವನ ಸೇರಿದ ಹಾಗೆ ಜಗತ್ತಿನ ಆಗುಹೋಗುಗಳನ್ನು ನಿರ್ಧರಿಸ್ತಿದ್ರು. ಆದರೆ ಈ ಪವರ್ ಈಗ Asia ಕಡೆಗೆ ವಾಲಿದೆ, Asia ಕೈಲೀಗ ವಿಶ್ವ ಬಂದು ಸೇರ್ತಾ ಇದೆ ಅಂತ ಈ ರಿಪೋರ್ಟ್ ಹೇಳಿದೆ. America ಈಗಲೂ ಬಲಿಷ್ಠ, ದೊಡ್ಡಣ್ಣನ ನೆತ್ತಿಯಲ್ಲೇ ಡ್ರ್ಯಾಗನ್. ಆದರೆ ಇನ್ನೂ America ವಿಶ್ವದ ಗ್ರೇಟೆಸ್ಟ್ ಪವರ್, ಅತ್ಯಂತ ಅತ್ಯಾಧುನಿಕ ಮಿಲಿಟರಿ ಬಲ ಮತ್ತು ಆರ್ಥಿಕತೆಯನ್ನು ಹೊಂದಿದೆ.
ಈಗಲೂ ವಿಶ್ವದ ಯಾವುದೇ ಮೂಲೆಯಲ್ಲಿ ಯಾವುದೇ ರೀತಿ ಕಾರ್ಯಾಚರಣೆ ಮಾಡೋ ತಾಕತ್ತು ಅಮೆರಿಕಗೆ ಮಾತ್ರ ಇದೆ. ಆದರೆ ವಲಸಿಗರ ಸಮಸ್ಯೆ, ರಾಜಕೀಯ ಅಸ್ಥಿರತೆ ಅಮೆರಿಕವನ್ನ ವೀಕ್ ಮಾಡ್ತಾ ಇದೆ ಅಂತ ರಿಪೋರ್ಟ್ ಹೇಳಿದೆ. ಇನ್ನು ಎರಡನೇ ಸ್ಥಾನದಲ್ಲಿರೋ China ವಿಶ್ವದ ಮೇಲ್ಪಂಕ್ತಿ ರಾಷ್ಟ್ರಗಳ ಸಾಲಲ್ಲಿದೆ. ಬಲಾಢ್ಯ ಸೇನಾ ಬಲವನ್ನ ಹೊಂದಿದೆ. ಆದರೆ ಚೀನಾದ ಡೆಮೋಗ್ರಫಿ ಅದರ ಆರ್ಥಿಕ ಬಲವನ್ನ ಕುಗ್ಗಿಸ್ತಾ ಇದೆ. ಚೀನಾದ ಎಕನಾಮಿಕ್ ಮಾಡೆಲ್ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಎದ್ದೇಳ್ತಿವೆ ಅಂತ ರಿಪೋರ್ಟ್ ಹೇಳಿದೆ. ಜೊತೆಗೆ ಕಮ್ಯುನಿಸ್ಟ್ ಪಾರ್ಟಿಯ ಮೇಲಿನ ಪದರದಲ್ಲಿ ಲೀಡರ್ಶಿಪ್ ಲೆವೆಲ್ನಲ್ಲಿ ಬಣ ಬಡಿದಾಟ ಶುರುವಾಗಿದೆ. ಅಂದರೆ ಚೀನಾದ ಹಿರಿಯ ನಾಯಕರ ಮಧ್ಯೆ ಆಂತರಿಕ ಸಂಘರ್ಷ ಇದೆ. ಶಿ ಜಿನ್ಪಿಂಗ್ಗೆ ಇದು ಕುತ್ತಾಗಬಹುದು ಅಂತ ರಿಪೋರ್ಟ್ ಹೇಳಿದೆ. ಇನ್ನು Geopolitics ಹೆಚ್ಚು ಮಿತ್ರರು ಇಲ್ಲದೆ ಇರೋದು, ಎಲ್ಲರನ್ನು ಎದುರು ಹಾಕೊಂಡು ಶತ್ರುತ್ವ ಮಾಡ್ಕೊಂಡಿರೋದು ಚೀನಾಗೆ ಹಿನ್ನಡೆ ಉಂಟು ಮಾಡುತ್ತೆ ಅಂತ. ಅಮೆರಿಕದಷ್ಟು ಪವರ್ಫುಲ್ ಆಗದೆ ಇರೋದಕ್ಕೆ ಇದೇ ದೊಡ್ಡ ಕಾರಣ ಅಂತ ಹೇಳಿದೆ. ಆದ್ರೆ ಈಗ Russia ಯುಕ್ರೇನ್ ಯುದ್ಧದ ಅಡ್ವಾಂಟೇಜ್ ತಗೊಂಡು China ತನ್ನ ಮಿತ್ರ ವಲಯವನ್ನ ಹೊಸದಾಗಿ ಸೃಷ್ಟಿ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದೆ. Russia, ಪಾಕಿಸ್ತಾನ, ಆಮೇಲೆ ಉತ್ತರ ಕೊರಿಯಾ, ಇರಾನ್ ಇಂಥವರೊಂದಿಗೆ ಚೆನ್ನಾಗಿ ಫ್ರೆಂಡ್ಶಿಪ್ ಮಾಡಿಕೊಂಡು ಹೊಸ ಫ್ರೆಂಡ್ ಸರ್ಕಲ್ ಕ್ರಿಯೇಟ್ ಮಾಡ್ಕೊಳ್ತಾ ಇದೆ. ಆ ಕಡೆಗೆ ಸೆಂಟ್ರಲ್ Asia, ಆಫ್ರಿಕಾದಲ್ಲೂ ನಿಧಾನಕ್ಕೆ ತನ್ನ ಕಬಂದ ಬಾಹುಗಳನ್ನು ಚಾಚ್ತಾ ಇದೆ ಅನ್ನೋದನ್ನ ಕೂಡ ರಿಪೋರ್ಟ್ ಉಲ್ಲೇಖ ಮಾಡಿದೆ. ಅತ್ತ America China ನಡುವಿನ ಟೆಕ್ನಾಲಜಿ ಗ್ಯಾಪ್ ಕಮ್ಮಿ ಆಗ್ತಾ ಇದೆ, ಅಮೆರಿಕಕ್ಕಿಂತ China ಬಹಳ ಹಿಂದೆ ಇಲ್ಲ ಅನ್ನೋ ಅಲಾರ್ಮ್ ಬೆಲ್ಲನ್ನ ಕೂಡ ಈ ರಿಪೋರ್ಟ್ ಹೊಡೆದಿದೆ. ಇನ್ನು Russia ದ ಪವರ್ ಕತೆ ಏನಾಯಿತು ಅನ್ನೋ ವಿಚಾರಕ್ಕೆ ಬಂದ್ರೆ, America ಮತ್ತು ಮಿತ್ರರ ಸ್ಯಾಂಕ್ಷನ್ಗಳು, ನಿರ್ಬಂಧಗಳು ಮತ್ತು ಕುಸಿತಾ ಇರೋ ಜನಸಂಖ್ಯೆ Russia ದ ಆರ್ಥಿಕತೆಯ ಕುತ್ತಿಗೆಯನ್ನ ಹಿಸುಕ್ತಾ ಇದೆ. ಹೀಗಿದ್ರೂ ಅಗಾಧವಾಗಿರೋ ನೈಸರ್ಗಿಕ ಸಂಪತ್ತು, ಎಜುಕೇಟೆಡ್ ಪಾಪ್ಯುಲೇಷನ್, ರಾಶಿ ರಾಶಿ ಅಣ್ವಸ್ತ್ರಗಳು Russia ವನ್ನ ಇನ್ನೂ ಕಾಪಾಡ್ತಿವೆ. ಅತ್ತ ಜಪಾನ್ ಕೇವಲ ಅದರ ಆರ್ಥಿಕ ಹಾಗೂ ಟೆಕ್ ಬಲದಿಂದ ಮಾತ್ರ ಈ ಪಟ್ಟಿಯಲ್ಲಿ ಸ್ಥಾನ ಪಡೆದಿದೆ. ಆದರೆ ನಿಧಾನಕ್ಕೆ ಜಪಾನ್ ಕೂಡ ತನ್ನ ಮಹಾಯುದ್ಧದ ಪೊರೆಯನ್ನ ಕಳಚಿ ಸೆಕ್ಯೂರಿಟಿಯನ್ನ ಜಾಸ್ತಿ ಮಾಡ್ಕೊಳ್ತಿದೆ, ಡಿಫೆನ್ಸ್ ಮೇಲೆ ಇನ್ವೆಸ್ಟ್ ಜಾಸ್ತಿ ಮಾಡೋಕೆ ಶುರು ಮಾಡಿದೆ ಅನ್ನೋದನ್ನ ಕೂಡ ಇದು ಮೆನ್ಷನ್ ಮಾಡಿದೆ. ಆ ಕಡೆ France ಗೆ ಸಾಲು ಸಾಲು ಸವಾಲುಗಳಿವೆ. ರಾಜಕೀಯ ಅಸ್ಥಿರತೆ, ಕುಸಿತಾ ಇರುವ ಡೆಮೋಗ್ರಫಿ, ವಲಸೆ ಸಮಸ್ಯೆ France ನ ಕಿತ್ತು ತಿಂತಾ ಇದೆ. ಆದರೆ ಬ್ರೆಕ್ಸಿಟ್ ನಂತರ ಯುರೋಪಿಯನ್ ಒಕ್ಕೂಟದಲ್ಲಿ ಫ್ರಾನ್ಸೇ ಲೀಡರ್. ಜೊತೆಗೆ France ಹತ್ರ ಇನ್ನೂ ಅಣ್ವಸ್ತ್ರಗಳಿವೆ, ಒಳ್ಳೆ ಮಿಲಿಟರಿ ಪವರ್ ಇದೆ, France ನ ಗುಪ್ತಚರ ದಳ ಇನ್ನೂ ಸ್ಟ್ರಾಂಗ್ ಇದೆ, ಡಿಫೆನ್ಸ್ ಇಂಡಸ್ಟ್ರಿ ಇನ್ನೂ ಸಾಲಿಡ್ ಆಗಿದೆ, ಎಕ್ಸ್ಪೋರ್ಟ್ ಕೂಡ ಚೆನ್ನಾಗಿದೆ. ಹೀಗಾಗಿ France ಇನ್ನೂ ವಿಶ್ವದ ಮಹಾಶಕ್ತಿಗಳಲ್ಲಿ ಉಳ್ಕೊಂಡಿದೆ ಅಂತ ಹೇಳಿದೆ. ಆದರೆ Britain ಗೆ ಮಾತ್ರ ಬ್ರೆಕ್ಸಿಟ್ ಭಾರಿ ಹೊಡೆತ ಕೊಟ್ಟಿದೆ. ಎಕಾನಮಿ ಕಂಗಾಲಾಗಿದೆ, ಸಾಮಾಜಿಕ ಅಸ್ಥಿರತೆ ಶುರುವಾಗಿದೆ. ಆದರೆ ಅದರ ಡಿಫೆನ್ಸ್ ಇಂಡಸ್ಟ್ರಿ Britain ಗೆ ಇನ್ನೂ ಗ್ರೇಟ್ ಪವರ್ ಅನ್ನೋ ಬಿರುದನ್ನ ಕೊಡೋದ್ರಲ್ಲಿ ಯಶಸ್ವಿಯಾಗಿದೆ. America France ಜೊತೆಗಿನ ಸಂಬಂಧ ಕೂಡ ಹೆಲ್ಪ್ ಮಾಡಿದೆ. ಕೊನೆಗೆ 8ನೇ ಸ್ಥಾನದಲ್ಲಿ South Korea ಇದೆ. ಇದು ಕೂಡ ಸೂಪರ್ ಪವರ್ಗಳ ಪಟ್ಟಿಗೆ ಹೊಸ ಸೇರ್ಪಡೆ. ಸೌದಿ, ಟರ್ಕಿ, ಬ್ರೆಜಿಲ್, ಜರ್ಮನಿಗಳನ್ನ ಬೀಟ್ ಮಾಡಿ South Korea ಈ ಸ್ಥಾನಕ್ಕೆ ಬಂದಿದೆ. ಯಾಕಂದ್ರೆ ಗ್ಲೋಬಲ್ ಸೆಕ್ಯೂರಿಟಿ ವಿಚಾರದಲ್ಲಿ South Korea ಇಂಪಾರ್ಟೆಂಟ್ ರೋಲ್ ನಿಭಾಯಿಸುತ್ತೆ. ಟೆಕ್ನಾಲಜಿಕಲ್ SuperPower ಆಗಿದೆ ಇದೀಗ. ಅಲ್ಲದೆ ಅದರ ಎಕಾನಮಿ ಉಳಿದ ರಾಷ್ಟ್ರಗಳಿಗಿಂತ ಅತ್ಯಂತ ಇನೋವೇಟಿವ್ ಆಗಿದೆ, ಟೆಕ್ ಡ್ರಿವನ್ ಆಗಿದೆ ಅಂತ ಹೊಗಳಿದೆ ಈ ಹೊಸ ರಿಪೋರ್ಟ್. ಸೊ ಫ್ರೆಂಡ್ಸ್, ಇದಾಗಿತ್ತು ಈ ಜಾಗತಿಕ ಪವರ್ ಈಕ್ವೇಷನ್ನಲ್ಲಿ ಭಾರತದ ಸ್ಥಾನ ಏನು ಹಾಗೂ ಉಳಿದ ರಾಷ್ಟ್ರಗಳ ಸ್ಥಾನ ಏನು, ಏನು ಕಾರಣ ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.